Billava Sangha Mangaladevi ರಿಷೆಡ್ ಇದರ ವಾರ್ಷಿಕ ಮಹಾಸಭೆಯು ಮಂಗಳದೇವಿ ಬಳಿ ಇರುವ ಹೋಟೆಲ್ ಬಂಜಾರದ ಸಭಾಂಗಣದಲ್ಲಿ ನಡೆಯಿತು.
ಬಿಲ್ಲವ ಸಂಘ ಮಂಗಳಾದೇವಿ ಇದರ ವಾರ್ಷಿಕ ಮಹಾಸಭೆಯು ಮಂಗಳಾದೇವಿ ಬಳಿ ಇರುವ ಹೋಟೆಲ್ ಬಂಜಾರದ ಸಭಾಂಗಣದಲ್ಲಿ ಜರುಗಿತು. ಇದೇ ಸಂದರ್ಭ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಕ್ಷರಾಗಿ ರಾಜರತ್ನ ಸನಿಲ್, ಉಪಾಧ್ಯಕ್ಷರಾಗಿ ಮೋನಪ್ಪ ಅಂಚಾನ್, ದಿನೇಶ್ ಕುಮಾರ್ ಮಂಗಳನಗರ, ದೀಪಿಕಾ ಮನೋಜ್, ಪ್ರಧಾನ ಕಾರ್ಯದರ್ಶಿಯಾಗಿ ರಮಾನಂದ ಪೂಜಾರಿ, ಜೊತೆ ಕಾರ್ಯದರ್ಶಿಯಾಗಿ ದಯಾನಂದ ಕೋಟ್ಯಾನ್, ಉಮಾವತಿ ಲೋಕೇಶ್, ಕೋಶಾಧಿಕಾರಿಯಾಗಿ ರೋಹಿದಾಸ್ ಹಾಗೂ ಆಡಳಿತ ಸಮಿತಿ ಸದಸ್ಯರಾಗಿ ತುಕಾರಾಂ ಗಂಗಾಧರ್ ಕೋಟ್ಯಾನ್, ಶ್ರೀನಿವಾಸ್ ಪೂಜಾರಿ, ಬಾಲಕೃಷ್ಣ ಕುಂದರ್, ಪ್ರಭಾ ಶ್ರೀನಿವಾಸ್, ಗೌರವ ಅಧ್ಯಕ್ಷರಾಗಿ ಎಂ ಕೃಷ್ಣಪ್ಪ ಪೂಜಾರಿ, ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಚೇತಕ್ ಪೂಜಾರಿ, ಕ್ರೀಡಾ ಕಾರ್ಯದರ್ಶಿಯಾಗಿ ಪ್ರೇಮನಾಥ್, ಸಂಘಟನಾ ಕಾರ್ಯದರ್ಶಿಯಾಗಿ ಶಶಾಂತ್, ಲಲಿತಾ ಬಿ ಮಹೇಶ್, ಗೌರವ ಸಲಹೆಗಾರರಾಗಿ ಉದಯ್ ಶಂಕರ್ ಬೋಳಾರ, ಸದಾನಂದ ಸಾಲ್ಯಾನ್, ಜೆ ಬಾಬು ಸುವರ್ಣ ಅವರನ್ನು ಕಾರ್ಯಕಾರಿ ಸಮಿತಿಗೆ ಸೇರಿಸಿಕೊಳ್ಳಲಾಯಿತು.